ಉತ್ತರ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರು ನಡೆಸುತ್ತಿದ್ದ ಹೋರಾಟಕ್ಕೆ ಸರ್ಕಾರ ಮಣಿದಿದೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ನೀಡೋದಾಗಿ ಸಿಎಂ ಸಿದ್ದರಾಮಯ್ಯ ಘೋಷಣೆ ಮಾಡಿದ್ದಾರೆ. ಸಿಎಂ ಮಾತಿಗೆ ಒಪ್ಪಿದ ರೈತರು ತಮ್ಮ ಹೋರಾಟವನ್ನ ನಿಲ್ಲಿಸಿದ್ದಾರೆ. ಬಳಿಕ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ನಿರ್ಧಾರಗಳಿಂದಲೇ ರಾಜ್ಯದಲ್ಲಿ ಈ ಸಮಸ್ಯೆ ಸೃಷ್ಟಿಯಾಗಿದೆ ಅಂತ ಕಿಡಿಕಾರಿದರು. ರಾಜ್ಯ ಸರ್ಕಾರದಿಂದ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ನಿಗದಿಯಾಗಿದೆ ಘೋಷಣೆ ಆಗಿರುವಂಥದ್ದು. ಬೆಳಗಾವಿಯ ಗುರ್ಲಾಪುರದಲ್ಲಿ ರೈತ ಸಂಘಟನೆಗಳು ಸಂಭ್ರಮಾಚರಣೆ ನಡೆಸಿದರು. ಶಶಿಕಾಂತ್ ಗುರೂಜಿ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಈ ವೇಳೆ ಮಾತನಾಡಿರುವಂತಹ ಶಶಿಕಾಂತ್ ಗುರೂಜಿ, ರೈತರ ಹೋರಾಟಕ್ಕೆ ಜಯ ಸಿಕ್ಕಿದೆ, ಹೋರಾಟವನ್ನ ವಾಪಸ್ ಪಡಿತೇವೆ ಅಂತ ಹೇಳಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ ಸರ್ಕಾರ ಮೂರು ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಮಾಡಿದ್ದು, ಸಚಿವರು ಹಾಗೂ ಸಕ್ಕರೆ ಕಾರ್ಖಾನೆ ಮಾಲೀಕರು ಆಗಿರುವಂತಹ ಸತೀಶ್ ಜಾರಕಿಹೊಳಿ ಸ್ವಾಗತಿಸಿದ್ದಾರೆ. ರೈತರಿಗೆ ಸಿಎಂ ತೆಗೆದುಕೊಂಡಿರುವಂತಹ ನಿರ್ಧಾರದಿಂದ ಸಮಾಧಾನ ಆಗಿದೆ ಅಂತ ಹೇಳಿದ್ರು. ಇನ್ನು ಸಕ್ಕರೆ ಸಚಿವ ಶಿವಾನಂದ್ ಪಾಟೀಲ್ ಕೂಡ ಸಿಎಂ ಆದೇಶವನ್ನ ಎಲ್ಲರೂ ಕೂಡ ಪಾಲಿಸಬೇಕು ಅಂತ ಹೇಳಿದ್ದಾರೆ. ಕಬ್ಬು ಬೆಳೆಗಾರರಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ನೀಡುವ ಸರ್ಕಾರದ ನಿರ್ಧಾರವನ್ನ ಬಿಜೆಪಿ ಸ್ವಾಗತಿಸಿದೆ. ಸಿಹಿ ಹಂಚಿ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮತ್ತು ಬೆಳಗಾವಿಯ ನಾಯಕರು ಸಂಭ್ರಮಿಸಿದ್ರು. ಆದರೆ ಕಬ್ಬು ಬೆಳೆಗಾರರಿಗೆ ಕೇಂದ್ರ ಸರ್ಕಾರದ ನೀತಿಗಳು ಶಾಪವಾಗಿದೆ ಎಂಬ ಸಿಎಂ ಆರೋಪಕ್ಕೆ ಬಿಜೆಪಿಯ ನಾಯಕರು ಕಿಡಿಕಾರಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ರೈತರ ಹಿತ ಕಾಪಾಡುವುದೇ ಕೇಂದ್ರ ಸರ್ಕಾರದ ಬದ್ಧತೆಯಾಗಿದೆ. ದೇಶದ ಕಬ್ಬು ಬೆಳೆಗಾರರ ಸಹಾಯಕ್ಕಾಗಿ ವಿವಿಧ ಕಾರ್ಯಕ್ರಮಗಳು ನಡೆದಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೈದು ಮತ್ತು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೊಂದರವರೆಗೆ ಹದಿನಾರು ಪಾಯಿಂಟ್ ಐದು ಸಾವಿರ ಕೋಟಿ ನೀಡಲಾಗಿದೆ. ಆದರೆ ಸಿಎಂ ಕೇಂದ್ರದತ್ತ ಬೆರಳು ತೋರಿಸುತ್ತಿದ್ದಾರೆ ಅಂತ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಕಬ್ಬಿನ ದರವನ್ನು ರಾಜ್ಯ ಸರ್ಕಾರ ನಿಗದಿ ಮಾಡಿದೆ. ಆದರೆ ರಿಕವರಿ ಗೊಂದಲ ವಿಜಯಪುರದಲ್ಲಿ ಮುಂದುವರೆದಿದೆ. ವಿಜಯಪುರ ಜಿಲ್ಲೆಯಲ್ಲಿ ರಿಕವರಿ ಶೇಕಡ ಹತ್ತರಷ್ಟಿದೆ. ಶೇಕಡ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿಗೆ ಇದ್ದವರಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ಫಿಕ್ಸ್ ಮಾಡಿದೆ ಸರ್ಕಾರ. ಇದರಿಂದ ಗೊಂದಲ ಉಂಟಾಗಿದ್ದು ಇದನ್ನು ಬಗೆಹರಿಸುವಂತೆ ಆಗ್ರಹಿಸಲಾಗಿದೆ. ಇನ್ನು ಬಾಗಲಕೋಟೆಯಲ್ಲೂ ಕೂಡ ರೈತರು ಸರ್ಕಾರದ ನಿರ್ಧಾರವನ್ನು ಒಪ್ಪಿಕೊಳ್ತಾ ಇಲ್ಲ. ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ಮುಧೋಳ ರೈತರ ಆಕ್ರೋಶ ಹೊರಹಾಕಿರುವಂತದ್ದು. ಮೂರುವರೆ ಸಾವಿರ ರೂಪಾಯಿ ಬೆಲೆ ಸಿಗೋವರೆಗೂ ರೈತ ಸಂಘದಿಂದ ಹೋರಾಟ ಮಾಡಲಾಗೋದು ಅಂತ ತೀರ್ಮಾನಿಸಿದ್ದಾರೆ. ಬೆಂಗಳೂರಿನ ರಸ್ತೆ ಗುಂಡಿ ಮತ್ತು ಕಸದ ಸಮಸ್ಯೆ ಕುರಿತು ಅಭಿಯಾನ ಆರಂಭಿಸುವುದರ ಮೂಲಕ ಸರ್ಕಾರದ ವಿರುದ್ಧ ರಾಜ್ಯ ಬಿಜೆಪಿ ಮತ್ತೊಂದು ಹೋರಾಟಕ್ಕೆ ಮುಂದಾಗಿದೆ. ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಜಯನಗರದ ಆದಿಚುಂಚನಗಿರಿ ಮಠದ ಮುಂಭಾಗದಲ್ಲಿ ವಿಧಾನಸಭೆಯ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಸಂಸದರು, ಶಾಸಕರು ಗುಂಡಿಗಳು ಮತ್ತು ಕಸದ ಸಮಸ್ಯೆಗಳ ಬಗ್ಗೆ ಪರಿಶೀಲನೆ ನಡೆಸಲಿದ್ದಾರೆ.
ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಶುರು ಮಾಡಿರುವಂತಹ ವೋಟ್ ಚೋರಿ ಅಭಿಯಾನಕ್ಕೆ ರಾಜ್ಯದಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಕರ್ನಾಟಕದಲ್ಲಿ ಹೆಚ್ಚು ಸಹಿ ಸಂಗ್ರಹ ಅಭಿಯಾನ ಆಗಿದೆ. ಈ ಬಗ್ಗೆ ಇಂದು ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಕೆಪಿಸಿಸಿ ಕಚೇರಿಯಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜಂಟಿ ಸುದ್ದಿಗೋಷ್ಠಿ ನಡೆಸಲಿದ್ದಾರೆ. ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ನೀಡೋಕೆ ಕಲಬುರಗಿ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಆರ್ಎಸ್ಎಸ್ ಪರವಾಗಿ ಅರುಣ್ ಶ್ಯಾಮ್ ವಾದವನ್ನ ಮಂಡಿಸಿದ್ರು. ನಾವು ನವೆಂಬರ್ ಹದಿಮೂರು ಅಥವಾ ಹದಿನಾರರಂದು ಪಥಸಂಚಲನಕ್ಕೆ ಅನುಮತಿ ಕೇಳಿದ್ದೀವಿ ಅಂತ ವಾದ ಮಂಡಿಸಿದ್ರು. ಇನ್ನು ವಾದ ಪರಿಗಣಿಸಿದ ನ್ಯಾಯಮೂರ್ತಿಗಳು ಅನುಮತಿಯನ್ನು ಕೊಟ್ಟಿದ್ದು, ಯಾವ ದಿನಾಂಕದಂದು ಪಥಸಂಚಲನ ನಡೆಸ್ತೀರಾ ಅಂತ ಕೋರ್ಟ್ಗೆ ಮಾಹಿತಿ ಕೊಡಿ ಅಂತ ಹೇಳಿದ್ದಾರೆ. ಕಾರವಾರದ ಶಾಸಕ ಸತೀಶ್ ಸೈಲ್ಗೆ ಬಂಧನದ ಭೀತಿ ಎದುರಾಗಿದೆ. ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಶಾಸಕ ಸತೀಶ್ ಸೈಲ್ ವಿರುದ್ಧ ಜಾಮೀನು ರಹಿತ ಬಂಧನದ ವಾರೆಂಟ್ ಜಾರಿಯಾಗಿದೆ. ಅಕ್ರಮ ಅದಿರು ಸಾಗಾಣಿಕೆ ಪ್ರಕರಣದ ಸಾಕ್ಷಿಗಳ ವಿಚಾರಣೆ ವೇಳೆ ಗೈರು ಹಾಜರಾಗಿದ್ದಕ್ಕೆ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಜಾಮೀನು ರಹಿತ ಬಂಧನದ ವಾರೆಂಟ್ ಅನ್ನು ಜಾರಿ ಮಾಡಿದೆ. ಇಂದು ದಾಸಶ್ರೇಷ್ಠ ಭಕ್ತ ಕನಕದಾಸರ ಜಯಂತಿ. ಈ ಹಿನ್ನೆಲೆಯಲ್ಲಿ ಬೆಳಗ್ಗೆ ಹತ್ತುವರೆ ಸುಮಾರಿಗೆ ಶಾಸಕರ ಭವನದ ಬಳಿ ಕನಕದಾಸರ ಪ್ರತಿಮೆಗೆ ಸಿಎಂ ಸಿದ್ದರಾಮಯ್ಯ ಮಾಲಾರ್ಪಣೆ ಮಾಡಲಿದ್ದಾರೆ. ಬಳಿಕ ಸಂಜೆ ಆರು ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯುವ ಕನಕ ಜಯಂತಿ ಮತ್ತು ಕನಕಶ್ರೀ ಪ್ರಶಸ್ತಿ ಸಮಾರಂಭದಲ್ಲಿ ಪಾಲ್ಗೊಳ್ತಾರೆ. ಆರ್ಟಿಒ ಕಚೇರಿಗಳ ಮೇಲೆ ಲೋಕಾಯುಕ್ತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ದಿಢೀರನೆ ದಾಳಿ ಮಾಡಿ ಪರಿಶೀಲನೆ ಮಾಡಿದ್ದಾರೆ. ಬೆಂಗಳೂರಿನ ಆರು ಆರ್ಟಿಒ ಕಚೇರಿಗಳಲ್ಲಿ ಪೊಲೀಸರು ಮತ್ತು ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಈ ವೇಳೆ ಕೆಲವೆಡೆ ಅಧಿಕಾರಿಗಳ ಲೋಪ ಕಂಡು ಬಂದಿದ್ದು ಲೋಕಾಯುಕ್ತರು ಬಿಸಿ ಮುಟ್ಟಿಸಿದ್ದಾರೆ. ಇಂದಿನಿಂದ ಮೂರು ದಿನಗಳ ಕಾಲ ಮಲ್ಲೇಶ್ವರದ ಕಡಲೆಕಾಯಿ ಪರಿಷೆ ನಡೆಯಲಿದೆ. ಇಂದು ಸಂಜೆ ನಾಲ್ಕು ಗಂಟೆಗೆ ಸಾರಿಗೆ ಮತ್ತು ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆ ಉದ್ಘಾಟಿಸಲಿದ್ದು, ನವೆಂಬರ್ ಹತ್ತರವರೆಗೆ ಪರಿಷೆ ನಡೆಯಲಿದೆ. ಕಾಡು ಮಲ್ಲೇಶ್ವರದ ದೇವಸ್ಥಾನದ ಸುತ್ತಮುತ್ತ ಪರಿಷೆಗೆ ವ್ಯವಸ್ಥೆ ಮಾಡಲಾಗಿದ್ದು, ರಾಜ್ಯದ ವಿವಿಧ ಭಾಗದ ರೈತರು ಬೆಳೆದ ಕಡಲೆಕಾಯಿ ಮಾರಾಟ ನಡೆಯಲಿದೆ. ಜೇನು ನೊಣಗಳು ಕಚ್ಚಿದ್ರಿಂದ ಸಾಕಾನೆ ಚಾಮರಾಜನಗರದ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಓಡಾಡಿ ರಂಪಾಟವನ್ನೇ ಮಾಡಿದೆ. ಬಂಡೀಪುರ ಬಳಿಯ ರಾಂಪುರ ಆನೆ ಶಿಬಿರದ ಪಾರ್ಥಸಾರಥಿ ಎಂಬ ಸಾಕಾನೆ ಪಟ್ಟಣದ ಬಸ್ ನಿಲ್ದಾಣ ಮತ್ತು ಬೀದಿ ಬೀದಿಗಳಲ್ಲಿ ಓಡಾಡಿದೆ. ಸಾಕಾನೆಯನ್ನ ಸೆರೆ ಹಿಡಿಯೋಕೆ ಅರಣ್ಯ ಸಿಬ್ಬಂದಿ ಹರಸಾಹಸ ಪಟ್ಟಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಆಸ್ಪತ್ರೆಯಲ್ಲಿ ಭಾರೀ ಅನಾಹುತ ತಪ್ಪಿದೆ. ಬೆಡ್ ಮೇಲೆ ಮಲಗಿದ್ದ ರೋಗಿ ಮೇಲೆ ಮೇಲ್ಛಾವಣಿ ಸೀಲಿಂಗ್ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಮಹಿಳೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಶ್ರೀಗಂಧ ಮರ ಕಳ್ಳತನ ಮಾಡಿದ್ದ ಖದೀಮರನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಕೋಲಾರದ ಮುಳಬಾಗಿಲು ಗ್ರಾಮಾಂತರ ಪೊಲೀಸರು ಕಾರ್ಯಾಚರಣೆ ಮಾಡಿ ಆರೋಪಿಗಳಾಗಿರುವಂತಹ ಅರುಣ್, ಸುಬ್ರಹ್ಮಣ್ಯನ ಬಂಧಿಸಿರುವಂಥದ್ದು. ಅಲ್ಲದೆ ಬಂಧಿತರಿಂದ ಹತ್ತು ಲಕ್ಷ ಮೌಲ್ಯದ ಒಟ್ಟು ನೂರ ಐದು ಕೆಜಿ ತೂಕದ ಶ್ರೀಗಂಧದ ಮರಗಳ ತುಂಡುಗಳು ಮತ್ತು ಒಂದು ಬೈಕ್ ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ.
ರಾಜ್ಯದಲ್ಲಿ ಈರುಳ್ಳಿ ಬೆಲೆ ಪಾತಾಳಕ್ಕೆ ಕುಸಿದಿದ್ದು ರೈತರು ಸಂಕಷ್ಟ ಅನುಭವಿಸ್ತಾ ಇದ್ದಾರೆ. ಕೊಪ್ಪಳ ಜಿಲ್ಲೆಯಲ್ಲಿ ಈ ಬಾರಿ ಒಟ್ಟು ಮೂರು ಸಾವಿರದ ಐನೂರು ಹೆಕ್ಟೇರ್ ಪ್ರದೇಶದಲ್ಲಿ ಈರುಳ್ಳಿ ಬಿತ್ತನೆ ಮಾಡಲಾಗಿತ್ತು. ಈರುಳ್ಳಿ ಬೆಳೆಯೋಕೆ ಪ್ರತಿ ಎಕರೆಗೆ ನಲವತ್ತರಿಂದ ಐವತ್ತು ಸಾವಿರ ಖರ್ಚು ಮಾಡಿದ್ದಾರೆ. ಪ್ರತಿ ಎಕರೆಗೆ ಹದಿನೈದು ಟನ್ ಈರುಳ್ಳಿ ಬರುತ್ತೆ. ಆದರೆ ಮಳೆಯಿಂದಾಗಿ ಇಳುವರಿ ಕಡಿಮೆಯಾದರೂ ಈರುಳ್ಳಿ ಬೆಲೆ ಏರಿಕೆ ಆಗಿಲ್ಲ. ಇದರಿಂದಾಗಿ ರೈತರಿಗೆ ಹಾಕಿದ ಬಂಡವಾಳವೂ ಸಿಗದಂತಹ ಸ್ಥಿತಿ ಎದುರಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎರಡನೇ ಬಾರಿ ಜೈಲು ಪಾಲಾಗಿರುವಂತಹ ದರ್ಶನ್ ಇದೀಗ ಶಕ್ತಿ ದೇವಿಯ ಮೊರೆ ಹೋಗಿದ್ದಾರೆ. ಎಷ್ಟು ದಿನ ಬೆನ್ನು ನೋವು, ಕನಿಷ್ಠ ಸೌಲಭ್ಯಗಳು ಇಲ್ಲದೆ ಪರದಾಟ ನಡೆಸ್ತಾ ಇದ್ರು. ಕೋರ್ಟ್ ಮೂಲಕವೂ ಸಾಕಷ್ಟು ಕಸರತ್ತು ನಡೆಸಿದ್ರು. ಆದರೆ ಹಾಸಿಗೆ ದಿಂಬಿಗೆ ಕೋರ್ಟ್ ನಿರಾಕರಣೆ ಮಾಡ್ತಾ ಇದ್ದಂತೆ ಕ್ವಾರಂಟೈನ್ ಸೆಲ್ನ ವಾತಾವರಣಕ್ಕೆ ಹೊಂದಿಕೊಳ್ತಾ ಇದ್ದಾರೆ. ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದ್ತಾ ಚಾಮುಂಡಿ ದೇವತೆಯ ಆರಾಧನೆ ಮಾಡ್ತಿದ್ದಾರಂತೆ. ಎರಡ್ ಸಾವಿರದ ಇಪ್ಪತ್ತಾರರ ಮಾರ್ಚ್ನಲ್ಲಿ ನೇಪಾಳ ಚುನಾವಣೆ ನಡೆಯಲಿದೆ. ಚುನಾವಣೆಗೂ ಮುನ್ನ ನೇಪಾಳದಲ್ಲಿ ಮತದಾರರ ನೋಂದಣಿ ಅಭಿಯಾನ ನಡೀತಾ ಇದೆ. ಉತ್ಸಾಹದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹೊಸ ಮತದಾರರನ್ನ ಕಂಡಿದ್ದು, ನಲವತ್ತೆರಡು ದಿನಗಳಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರಕ್ಕೂ ಹೆಚ್ಚು ಹೊಸ ಮತದಾರರು ಮತದಾನದ ಪಟ್ಟಿಯಲ್ಲಿ ದಾಖಲಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ಮಾರ್ಚ್ ಐದರಂದು ನೇಪಾಳದಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆಯಲಿದೆ. ಟೀಂ ಇಂಡಿಯಾದ ಸ್ಟಾರ್ ವೇಗಿ ಮೊಹಮ್ಮದ್ ಶಮಿ ಮತ್ತು ಪತ್ನಿ ಹಸೀನ್ ಜಹಾನ್ ವಿಚ್ಛೇದನ ಅರ್ಜಿ ಸುಪ್ರೀಂ ಕೋರ್ಟ್ ತಲುಪಿದೆ. ಜೀವನಾಂಶದ ಮೊತ್ತ ಹೆಚ್ಚಿಸುವಂತೆ ಕೋರಿ ಹಸೀನ್ ಜಹಾನ್ ಸಲ್ಲಿಸಿದ ಅರ್ಜಿ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಶಮಿ ಮತ್ತು ಪಶ್ಚಿಮ ಬಂಗಾಳ ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡಿ ನಾಲ್ಕು ವಾರಗಳಲ್ಲಿ ಪ್ರಕ್ರಿಯೆ ನೀಡುವಂತೆ ಸೂಚನೆ ಕೊಟ್ಟಿದೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಟಿ ಟ್ವೆಂಟಿ ಸರಣಿಯ ಐದನೇ ಪಂದ್ಯ ಇಂದು ಬ್ರಿಸ್ಬೇನ್ನಲ್ಲಿ ನಡೆಯಲಿದೆ. ಈ ಪಂದ್ಯದಲ್ಲಿ ಭಾರತ ಗೆದ್ರೆ ಮೂರು ಒಂದು ಅಂತರದಲ್ಲಿ ಟಿ ಟ್ವೆಂಟಿ ಸರಣಿಯನ್ನು ವಶಪಡಿಸಿಕೊಳ್ಳಲಿದೆ. ಅತ ಆತಿಥೇಯ ಆಸ್ಟ್ರೇಲಿಯಾ ಗೆದ್ರೆ ಸರಣಿ ಎರಡೆರಡರಿಂದ ಸಮಬಲಗೊಳ್ಳಲಿದೆ. ಹೀಗಾಗಿ ಎರಡು ತಂಡಗಳು ಗೆಲ್ಲುವ ಇರಾದೆಯೊಂದಿಗೆ ಕಣಕ್ಕಿಳಿದಿರುವಂಥದ್ದು. ಆದರೆ ಈ ಪಂದ್ಯಕ್ಕೆ ಮಳೆಯ ಆತಂಕ ಎದುರಾಗಿದೆ. ಕಬ್ಬು ಬೆಳೆಗಾರರ ಆಕ್ರೋಶಕ್ಕೆ ಸರ್ಕಾರ ಮಣಿದು ಸಿಹಿ ಸುದ್ದಿಯನ್ನೇ ನೀಡಿದೆ. ಎಂಟು ದಿನಗಳ ನಂತರ ಎಚ್ಚೆತ್ತಂತಹ ಸರ್ಕಾರ ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರೈತರ ಜೊತೆಗೆ ಸಭೆ ನಡೆಸಿ ಒಂದು ಒಮ್ಮತದ ನಿರ್ಧಾರ ಘೋಷಣೆಯಾಗಿದೆ. ಆದರೆ ಇದು ಜಾರಿಯಾಗತ್ತಾ ಅನ್ನೋ ಅನುಮಾನವೂ ಇದೆ. ಆದ್ರೆ ಸರ್ಕಾರ ಮಾತ್ರ don't worry ಅಂತ ಇದೆ.
ಕಬ್ಬು ಬೆಳೆಗಾರರ ಆಕ್ರೋಶ ತಣಿಸಿದ ಸಿದ್ದರಾಮಯ್ಯ, ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಜಂಗಿ ಕುಸ್ತಿ. ಕಬ್ಬು ಬೆಳೆಗಾರರ ಆಕ್ರೋಶ ಒಂಬತ್ತು ದಿನಗಳಿಗೆ ಅಂತ್ಯವಾಗಿದೆ. ಬೆಳಗಾವಿಯ ಮೂಡಲಗಿ ತಾಲೂಕಿನ ಗುರ್ಲಾಪುರದಲ್ಲಿ ಶುರುವಾಗಿದ್ದ ರೈತರ ಆಕ್ರೋಶ ನಿಧಾನವಾಗಿ ರಾಜ್ಯದಾದ್ಯಂತ ವ್ಯಾಪಿಸಿತ್ತು. ರಾಜ್ಯ ಸರ್ಕಾರ ತಡವಾಗಿ ಎಚ್ಚೆತ್ತುಕೊಂಡರೂ ಅನ್ನದಾತರ ಕೂಗಿಗೆ ಸ್ಪಂದಿಸುವ ಕೆಲಸ ಮಾಡಿದೆ. ಸಿಎಂ ಸಿದ್ದರಾಮಯ್ಯ ಸಕ್ಕರೆ ಕಾರ್ಖಾನೆ ಮಾಲೀಕರು ಹಾಗೂ ರೈತ ಸಂಘಟನೆಗಳ ಜೊತೆಗೆ ಸಭೆ ನಡೆಸಿ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ನಿಗದಿ ಮಾಡಿದ್ದಾರೆ. ಅದರಲ್ಲಿ ಮೂರು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಕಾರ್ಖಾನೆ ಭರಿಸಿದ್ರೆ ಉಳಿದ ಐವತ್ತು ರೂಪಾಯಿ ಹಣವನ್ನ ಸರ್ಕಾರ ಕೊಡಲಿದೆ.
ಐವತ್ತು ರೂಪಾಯಿಯನ್ನು ಶುಗರ್ ಫ್ಯಾಕ್ಟ್ರಿ ಮಾಲೀಕರುಗಳು ಕೊಡ್ತಕ್ಕಂಥದ್ದು, ಇನ್ನು ಐವತ್ತು ರೂಪಾಯಿಯನ್ನು ಸರ್ಕಾರ ಕೊಡ್ತಕ್ಕಂಥದ್ದು. ಅಂದರೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಪರ್ ಮೆಟ್ರಿಕ್ ಟನ್. ಅಂದರೆ ಏನು ಡಿ ಸಿ ಬೆಳಗಾಂನವ್ರು ಹೇಳಿದರು, ಅದಕ್ಕಿಂತ ನೂರು ರೂಪಾಯಿ ಜಾಸ್ತಿ ಒಂದು ಟನ್ನಿಗೆ. ಸೊ ಅದನ್ನು ಕೊಡಬೇಕು ಅಂತೇಳಿ ಎಲ್ಲ ಶುಗರ್ ಫ್ಯಾಕ್ಟ್ರಿ ಮಾಲೀಕರುಗಳಿಗೆ ಹೇಳಿದ್ದೀನಿ. ಬಹುತೇಕವಾಗಿ ಒಪ್ಕೊಂಡಿದ್ದಾರೆ.
ಸರ್ಕಾರ ಏನೋ ಈ ಭರವಸೆ ನೀಡಿದೆ, ಆದರೆ ಇದು ಈಡೇರುತ್ತಾ ಅನ್ನೋ ಸಂಶಯ ವ್ಯಕ್ತವಾಗ್ತಿದೆ. ಯಾಕಂದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಮಾತ್ರ ಸರ್ಕಾರ ಹೇಳಿದಂತೆ ಮೂರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಕೊಡೋಕೆ ಆಗಲ್ಲ ಎಂದಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಅಂದಮೇಲೆ ಅದನ್ನು ಜಾರಿ ಮಾಡೋದು ನಮ್ಮ ಹೊಣೆ. ಯಾರೋ ಒಂದಿಬ್ಬರು ಒಪ್ಪಲ್ಲ ಅಂದ್ರೆ ಅವರನ್ನು ಮನವೊಲಿಕೆ ಮಾಡುತ್ತೇವೆ ಎಂದಿದ್ದಾರೆ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್.
ಆಲ್ the ನಾವು ಎಲ್ಲ ಫ್ಯಾಕ್ಟರಿಯವರು ಬಹಳ ಲಾಸ್ದಾಗದೀವಿ. ಅದಕ್ಕೆ ಮೂರ್ ಸಾವಿರ ಎಂಟ್ನೂರು ರೂಪಾಯಿ ಕೊಡೋದು ಬಹಳ ಕಷ್ಟ ಇದೆ. ಸಾಹೇಬ್ರಿಗೆ ಅವ್ರ ಸರ್ ವರ್ಡ್ಸ್ಗೆ ನಾವು ರಿಸ್ಪೆಕ್ಟ್ ಕೊಡೋ ಸಲುವಾಗಿ ಅದು ಮೂರ್ ಸಾವಿರ ಎಂಟ್ನೂರು ರೂಪಾಯಿ ನಾವು ಎಸ್ ಅಂದಿದ್ವಿ. ಬ್ಯಾಲೆನ್ಸ್ ಮನಿ ಸಾಹೇಬ್ರ ರಿಕ್ವೆಸ್ಟ್ ಮಾಡಿದ್ದೀವಿ, ನೀವು ಸ್ವಲ್ಪ ನೀವು ಸರ್ಕಾರ ವತಿಯಿಂದ ರೈತರು ಕೊಡಿ ಅಂತ ರಿಕ್ವೆಸ್ಟ್ ಅವ್ರಿಗೆ ಮಾಡಿದ್ದೀವಿ. ಮೂರ್ ಸಾವಿರದ ಎಂಟ್ನೂರು ಅಷ್ಟೇ. That is not possible.
ಇಲ್ಲಿ ನೋಡಿ, ಯಾರು ಸಿ ಎಂ ಅವರ ಆದೇಶ ಪಾಲಿಸ್ಲಿಕ್ಕೆ ಪಾಲಿಸೋದಿಲ್ಲ ಅನ್ನಕ್ಕೆ ಬರೋದಿಲ್ಲ. ಈ ರಾಜ್ಯದ ಎಲ್ಲ ಕಾರ್ಖಾನೆಯವರು ಪಾಲಿಸ್ತಾ ಇದ್ದಾರೆ ಅಂದರೆ ಅವರು ಪಾಲಿಸ್ಬೇಕಾಗ್ತದೆ. ಖಂಡಿತ ಆ ದಿಸೆಯಲ್ಲಿ ನಾವು ಪ್ರಯತ್ನ ಮಾಡಿ ಮನವೊಲಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ.
ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಚರ್ಚೆ ನಡೆಸಿದ ಸರ್ಕಾರ ಭರವಸೆ ನೀಡಿರುವುದು ಕಬ್ಬು ಬೆಳೆಗಾರರ ಪಾಲಿಗೆ ಸಂತಸ ಮೂಡಿಸಿದೆ. ಸಿಎಂ ಸಿದ್ದರಾಮಯ್ಯ ಘೋಷಣೆ ಮಾಡ್ತಿದ್ದ ಹಾಗೆ ರೈತರು ಸಂಭ್ರಮಾಚರಣೆ ಮಾಡಿದ್ದಾರೆ. ಸಿಹಿ ಹಂಚಿ, ಪಟಾಕಿ ಸಿಡಿಸಿ, ಬಣ್ಣ ಎರಚಿ ಸಂಭ್ರಮಿಸಿದ್ದಾರೆ. ಕಳೆದ ಒಂಬತ್ತು ದಿನಗಳಿಂದ ಪ್ರತಿಭಟನಾ ಸ್ಥಳದಲ್ಲಿ ಹಾಕಿದ್ದ ಪೆಂಡಾಲ್ ತೆರವುಗೊಳಿಸಿ ಪ್ರತಿಭಟನೆ ಅಂತ್ಯ ಮಾಡಿದ್ದಾರೆ.
ನಿರಂತರ ಪ್ರತಿಭಟನೆ ಮೂಲಕ ಒಂಬತ್ತು ದಿನದ ಕೊನೆಗೆ ಒಂಬತ್ತು ದಿನ ನಂತರ ಸರ್ಕಾರ ಬಾಗಿ ಫ್ಯಾಕ್ಟರಿ ಮಾಲಕರ ಜೊತೆ ಸಂಧಾನ ಮಾಡಿ ಮೀಟಿಂಗ್ ಮಾಡಿ ಸಿದ್ದರಾಮಯ್ಯ ಸಾಹೇಬರು, ಶಿವಾನಂದ ಪಾಟೀಲ್ರು, ಡಿ ಸಿ ಅವರು, ಎಸ್ ಪಿ ಅವರು ಎಲ್ಲರ ಕೂಡ ನಮಗೊಂದು ನ್ಯಾಯ ಕೊಡಿಸಿದ್ದಾರೆ. ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತೀನಿ ಸರ್. ಇದು ನಮ್ಮ ನಿಮ್ಮ ಗೆಲುವಲ್ಲ, ಜೈಕಾರ ಸರ್.
ನಿನ್ನೆ ಸರ್ಕಾರ ಸಕ್ಕರೆ ಕಾರ್ಮಿಕರ ನಡುವೆ ಹಗ್ಗಜಗ್ಗಾಟ ನಡೆಸ್ತಾ ಇದ್ರೆ, ಅತ್ತ ಬೆಳಗಾವಿಯ ಹತ್ತರಗಿ ಟೋಲ್ ಬಳಿ ರೈತರ ಪ್ರತಿಭಟನೆ ವೇಳೆ ಕಲ್ಲು ತೂರಾಟ ನಡೆಯಿತು. ಕೂಡಲೇ ಕಲ್ಲು ತೂರಾಟ ನಡೆಸಿದವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು. ಆದ್ರೆ ಮತ್ತೆ ಹೋರಾಟ ಜಾಸ್ತಿ ಆಗುವ ಸಾಧ್ಯತೆ ಇದ್ದಿದ್ರಿಂದ ಯಾರನ್ನೂ ವಶಕ್ಕೆ ಪಡೆಯದೆ ಬಿಟ್ಟು ಕಳುಹಿಸಲಾಗಿದೆ. ಮುಂದೆ ಪೊಲೀಸರು ಕ್ರಮ ತೆಗೆದುಕೊಳ್ಳುವ ಸಾಧ್ಯತೆ ಹೆಚ್ಚಿದೆ ಎನ್ನಬಹುದು. Bureau report, news eighteen.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಫೈನಲಿ ಸರ್ಕಾರ ಮಣಿದಿರುವಂಥದ್ದು. ಪ್ರತಿ ಟನ್ ಕಬ್ಬಿಗೆ ರೈತರು ಮೂರು ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಬೇಕು ಅಂತ ಒಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ರು. ಸದ್ಯಕ್ಕೆ ರೈತರ ಹೋರಾಟಕ್ಕೆ ಸರ್ಕಾರ ಮಣಿದಿದೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿಯನ್ನ ಸರ್ಕಾರ ನಿಗದಿ ಮಾಡಿರುವಂಥದ್ದು. ಮಾಲೀಕರಿಂದ ಐವತ್ತು ರೂಪಾಯಿ, ಸರ್ಕಾರದಿಂದ ಐವತ್ತು ರೂಪಾಯಿ ರೈತರಿಗೆ ಸಿಗಲಿದೆ. ಸರ್ಕಾರದ ಈ ನಿರ್ಧಾರವನ್ನ ಅನ್ನದಾತರು ಸ್ವಾಗತಿಸಿದ್ದಾರೆ. ಬೆಲೆ ಘೋಷಣೆ ಆಗ್ತಾ ಇದ್ದಂತೆ ರೈತರ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಒಂಬತ್ತು ದಿನಗಳ ಸುದೀರ್ಘ ಹೋರಾಟಕ್ಕೆ ಸಿಕ್ಕಂತಹ ಫಲ ಇದು. ಒಂಬತ್ತು ದಿನಗಳ ಹೋರಾಟವನ್ನ ಬೆಳಗಾವಿ ರೈತರು ಕೈ ಬಿಟ್ಟಿದ್ದಾರೆ. ಒಂಬತ್ತು ದಿನಗಳಿಂದ ರಾಜ್ಯ ಹೆದ್ದಾರಿ ಬಂದ್ ಆಗಿತ್ತು. ಸದ್ಯಕ್ಕೆ ಆ ರಾಜ್ಯ ಹೆದ್ದಾರಿ ಓಪನ್ ಆಗಿದೆ. ನಿಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯಲ್ಲಿ ಸಂಚಾರ ಆರಂಭ ಆಗಿರುವಂಥದ್ದು. ಮೂಡಲಗಿಯ ಗುರ್ಲಾಪುರ ಕ್ರಾಸ್ ಸಂಚಾರಕ್ಕೂ ಕೂಡ ಈಗ ಮುಕ್ತ ಆಗಿರುವಂಥದ್ದು ನೋಡ್ತಾ ಇರಬಹುದು. ಒಂಬತ್ತು ದಿನಗಳ ಹೋರಾಟ ಗುರ್ಲಾಪುರದಲ್ಲಿ ಆಗ್ತಿರುವಂಥದ್ದು, ಅಧಿಕ ಫುಲ್ ಸ್ಟಾಪ್ ಬಿದ್ದಿರುವಂಥದ್ದು. ಇಂದು ಬೆಳಗಾವಿಯಲ್ಲಿ ರೈತ ಮುಖಂಡರು ಮೀಟಿಂಗ್ ಅನ್ನು ನಡೆಸಲಿದ್ದಾರೆ. ಸರ್ಕಾರದ ನಿರ್ಧಾರದ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನವನ್ನ ಕೈಗೊಳ್ಳಲಿದ್ದಾರೆ. ಬಾಗಲಕೋಟೆ ರೈತ ಮುಖಂಡರ ಜೊತೆಯೂ ಕೂಡ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ನೋಡ್ತಾ ಇರಬಹುದು, ಸುದೀರ್ಘವಾಗಿ ಒಂಬತ್ತು ದಿನಗಳಿಂದನೂ ಕೂಡ ಕಬ್ಬು ಬೆಳೆಗಾರರು ಹೋರಾಟವನ್ನ ಮಾಡ್ತಾನೆ ಬಂದ್ರು. ರಾಜ್ಯ ಸರ್ಕಾರ ಕೂಡ ಒಂದಷ್ಟು ಸಂಧಾನದ ಮಾತುಕತೆ ನಡೆಸೋಕೆ ನೋಡ್ತು ವಿಫಲ ಆಯಿತು. ನಿನ್ನೆ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಆಗಿದೆ. ಇದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಲೈವ್ ನಲ್ಲಿ ಜಾಯಿನ್ ಆಗಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಫೈನಲಿ ಒಂಬತ್ತು ದಿನದ ಹೋರಾಟಕ್ಕೆ ಫಲ ಸಿಕ್ಕಿದೆ. ರೈತರಿಗೆ ಗುಡ್ ನ್ಯೂಸ್ ಸಿಕ್ಕಿರುವಂತದ್ದು. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಆಗಿದೆ. ಸದ್ಯಕ್ಕೆ ಗುರ್ಲಾಪುರದ ಪರಿಸ್ಥಿತಿ ಯಾವ ರೀತಿ ಇದೆ?
ಧನುಶ್ರೀ ಪೂಜಾರಿ, ಗುರ್ಲಾಪುರ ನಡೆದಂತಹ ಹೋರಾಟ ಈಗ ಅಂತ್ಯಗೊಂಡಿರ್ತಕ್ಕಂಥದ್ದು. ನಾನೀಗ ಗುರ್ಲಾಪುರ ಕ್ರಾಸ್ ಬಳಿದ್ದೇನೆ. ಇಲ್ಲೇ ಬೃಹತ್ ವೇದಿಕೆಯನ್ನು ನಿರ್ಮಾಣ ಮಾಡಿ ಒಂದು ರೈತರು ಒಂಬತ್ತು ದಿನಗಳ ಕಾಲ ಹೋರಾಟವನ್ನು ನಡೆಸಿದ್ರು. ಈ ರಾಜ್ಯ ಹೆದ್ದಾರಿ ಅಂದ್ರೆ ಮುಧೋಳ ಮತ್ತು ನಿಪ್ಪಾಣಿ ಸಂಪರ್ಕಿಸುವ ರಾಜ್ಯ ಹೆದ್ದಾರಿ ಸಂಪೂರ್ಣವಾಗಿ ಬಂದಾಗಿತ್ತು. ಇಲ್ಲಿ ಬಂದಂತಹ ರೈತರು ಇಲ್ಲೇ ರಸ್ತೆ ಮಧ್ಯದಲ್ಲೇ ಅಡಿಗೆಯನ್ನ ತಯಾರಿಸಿ ಇಲ್ಲೇ ಊಟವನ್ನ ಮಾಡಿರ್ತಕ್ಕಂಥದ್ದು ನೋಡ್ಬೋದು. ಇನ್ನು ಸಾಕಷ್ಟು ಏನು ಅನ್ನ ಸಾಂಬಾರ್ ಕೂಡ ನಿನ್ನೆ ರಾತ್ರಿ ಮಾಡಿದ್ದು ಉಳಿದಿರ್ತಕ್ಕಂಥದ್ದು. ಈ ಒಂದು ಇವು ಗುರ್ಲಾಪುರ ಯಾಕೆ ಆಯ್ಕೆ ಮಾಡ್ಕೊಂಡ್ರು ಅಂದ್ರೆ ಇದು ಒಂದು ಮಧ್ಯ ಸ್ಥಳ, ಅಂದ್ರೆ ಬೆಳಗಾವಿ ಮತ್ತು ಬಾಗಲಕೋಟೆ ಜಿಲ್ಲೆಗೆ ಇದೊಂದು ಕೇಂದ್ರ ಸ್ಥಳ. ಹೀಗಾಗಿ ಗುರ್ಲಾಪುರವನ್ನ ರೈತರು ಆಯ್ಕೆ ಮಾಡಿಕೊಂಡು ಪ್ರತಿಭಟನೆಯನ್ನು ಮಾಡಿದ್ರು. ಇನ್ನೂ ಕೂಡ ಅಂದ್ರೆ ಈ ಪ್ರತಿಭಟನೆ ಎಲ್ಲವೂ ಕೂಡ ಮುಗಿದಿದ್ರು ಕೂಡ ಇನ್ನು ಇವತ್ತು ಪ್ರತಿಭಟನೆಯನ್ನ ಸರ್ಕಾರದ ನಿರ್ಧಾರವನ್ನು ಹೇಳಕ್ಕೆ ಇಲ್ಲಿ ಸಚಿವರು ಬರ್ತಾರೆ ಅಂತಕ್ಕಂಥ ಮಾಹಿತಿ ಇದೆ. ಹೀಗಾಗಿ ಸಾಕಷ್ಟು ಜನ ಸಂಖ್ಯೆಯಲ್ಲಿ ರೈತರು ಕೂಡ ಮತ್ತೆ ಇಲ್ಲಿ ಜಮಾವಣೆಗೊಳ್ಳುವಂತಹ ಸಾಧ್ಯತೆ ಇದೆ. ಒಂಬತ್ತು ದಿನಗಳಿಂದ ಹಾಕಿದ್ದಂತಹ ಪೆಂಡಲ್ ಅನ್ನ ನಿನ್ನೆ ರಾತ್ರಿನೇ ತೆರವುಗೊಳಿಸಲಾಗಿತ್ತು. ಹೀಗಾಗಿ ರಾಜ್ಯ ರಾಜ್ಯ ಹೆದ್ದಾರಿಯ ಸಂಚಾರಕ್ಕೆ ನಿನ್ನೆ ರಾತ್ರಿಯೇ ಮುಕ್ತಿ ಸಿಕ್ಕಿದೆ. ಈಗ ಏನು ಇಲ್ಲಿನ ರೈತ ಮುಖಂಡರು ಮತ್ತೆ ಜಮಾವಣೆಗೊಳ್ತಿದ್ದಾರೆ. ಈ ರೈತ ಮುಖಂಡರನ್ನ ಮಾತಾಡಿಸೋ ಪ್ರಯತ್ನ ಮಾಡ್ತೀನಿ. ಸರ್, ಒಂಬತ್ತು ದಿನಗಳಿಂದ ಇಲ್ಲಿ ಹೋರಾಟ ಆಗಿತ್ತು, ಇವತ್ತೇನಿರುತ್ತೆ ಮತ್ತು ಎಷ್ಟು ಅಡಿಗೆ ಉಳಿದಿದ್ದಿಲ್ಲ?
ಇನ್ನೂ ಭಾಳ ಐತಿ ಸರ್. ಇನ್ನೂ ಒಂದು ತಿಂಗಳು ಆಗುವಷ್ಟು ರೇಷನ್ ಸ್ಟಾಕ್ ಐತಿ. ಯಾವ್ದಾರೆ ಮಟ್ಟಕ್ಕರ್ ಏನ್ರಿ ಅದನ್ನ ಏನು ತೀರ್ಮಾನ ಮಾಡ್ತಾರೆ ನೋಡ್ತೀವಿ ರೀ. ರೈತ ಸಂಘ ಲೀಡರ್ ಅಧ್ಯಕ್ಷ ಆಗಲಿ ಮತ್ತು ಗುರೂಜಿ ಆಗಲಿ ಏನು ವಿಚಾರ ಮಾಡ್ತಾರೆ ಅದನ್ನ ಮುಂದಿನ ವಿಚಾರ ಮಾಡ್ತೀವಿ ರೀ. ಹಾಂ
ಸಂಚಾರ ಸಂಪೂರ್ಣವಾಗಿ ಬಂದಾಗಿತ್ತು, ನಿನ್ನೆ ರಾತ್ರಿನೇ ತೆರವುಗೊಳಿಸಿದ್ದೀನಿ.
ಹಾಂ ತೆರವುಗೊಳಿಸೀವಿ ಸರ್, ನಿನ್ನೆ ಸ್ಟಾರ್ಟ್ ಆಗೈತೆ ರೀ.
ಈಗ ರೈಲ್ವೆ
ಮೀಟಿಂಗ್ ಅಂದ್ರೆ ಈಗ ಸರ್ ವಿಜಯೋತ್ಸವ ಐತಿ, ಇನ್ನೂ ಸಕ್ಕರೆ ಸಚಿವರು ಮತ್ತು ಡಿ ಸಿ ಅವರು ಎಸ್ ಪಿ ಅವ್ರು ಬರ್ಬೇಕು, ಬರ್ತಂದಾರ್ತ್ರಿ.
ನಮ್ಮ ರಾಜ್ಯಾಧ್ಯಕ್ಷ ಸರ್ ಬಂದ ಅದನ್ನ
ಅದನ್ನ ಮನವಿ ಇದನ್ನ ಕೊಡ್ತಾರಲ್ರಿ ಲೆಟರ್, ಆ ಲೆಟರ್ ತೊಗೊಂಡ ನಂತರ ಮುಂದಿನ ವಿಚಾರ.
ಗುರ್ಲಾಪುರ ಜನ ಈ ಹೋರಾಟಕ್ಕೆ ಹೆಂಗ್ ಬೆಂಬಲ ಕೊಟ್ಟರು?
ಎಲ್ಲ ಕಬ್ಬಿನ ಸಲುವಾಗಿರಲ್ಲ. ಏ ಎಲ್ಲ ಸುತ್ತಮುತ್ತ ಹೇಳ್ಯಾರ ಎಲ್ಲಾರು ಎಲ್ಲಾರು ಇಡೀ ಕರ್ನಾಟಕ ಜನನ ರೀ.
ಸಾರ್ವಜನಿಕರು ಎಲ್ಲರೂ ಉತ್ತಮವಾದ ಬೆಂಬಲ ಕೊಟ್ಟಾರ.
ಗುರ್ಲಾಪುರದವ್ರು ಅಟ್ಟತ್ತೇನಿಲ್ಲ ರೀ, ಎಲ್ಲ ಸಾರ್ವಜನಿಕ ಎಲ್ಲ ಕೊಡೈತ್ರಿ.
ಇವತ್ತಿಂದ ರಾಜ್ಯ ಹೆದ್ದಾರಿ ತೆರವಾಗೈತಿ, ಅನುಕೂಲ ಆಗೈತಿ.
ಅನುಕೂಲ ಐತಿ ಸರ್, ಎಲ್ಲರಿಗೂ ಅನುಕೂಲ ಐತಿ. ಎಲ್ಲರಿಗೂ ಟ್ರಾನ್ಸ್ಪೋರ್ಟ್ ಆಗಲಿ ಎಲ್ಲರಿಗೂ ಅನುಕೂಲ ಐತಿ. ಇನ್ನ ತಗ ಒಂಬತ್ತು ದಿವಸ ಅವರಿಗೆ ಭಾಳ ತೊಂದರೆ ಅನುಭವಿಸಿದಾರ. ಅದಕ್ಕೂ ನಿನ್ನೆ ರಾಜ್ಯ ಸರ್ಕಾರ ಎಚ್ಚೆತ್ತು ಒಂದು ನಿರ್ಣಯ ಕೈಗೊಂಡಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಸತ್ಸಂಗ ಗುರೂಜಿಯವರು ಭಾಳ ಹೋರಾಟ ಮಾಡಿ ಅವರು ಒಂದು ಏನೋ ಒಂದು ನೆಲೆಯನ್ನು ಕಂಡು ಕೊಟ್ಟಾರ ರೈತರಿಗೆ. ಇವತ್ತು ಅವ್ರಿಗೆಲ್ಲರಿಗೂ ರೈತರ ಪರವಾಗಿ ನಾವು ಧನ್ಯವಾದಗಳು ಮೊದಲು ಸಲ್ಲಿಸಬೇಕಾಗೈತಿ ಹಾಗೂ ರಾಜ್ಯ ಸರ್ಕಾರಕ್ಕೂ ಧನ್ಯವಾದ ಸಲ್ಲಿಸಬೇಕಾಗೈತಿ ಇವತ್ತಿನ ದಿವಸ.
ಇಷ್ಟಂದ್ರೆ ರೈತ ಮುಖಂಡರು ಹೇಳ್ತಕ್ಕಂಥದ್ದು ನೋಡ್ಬೋದು. ಧನಶ್ರೀ ಪೂಜಾರಿ, ಈ ಭಾಗದಲ್ಲಿ ಏನು ರೈತರು ರೊಟ್ಟೆಯನ್ನ ಮಾಡಿಕೊಟ್ಟಿದ್ರು ಮತ್ತು ದಿನಸಿ ಸಾಮಗ್ರಿಗಳನ್ನು ಕೊಟ್ಟಿದ್ರು, ಅದು ಸಾಕಷ್ಟು ಸಂಖ್ಯೆಯಲ್ಲಿ ಉಳಿದಿರ್ತಕ್ಕಂಥದ್ದು. ಅದನ್ನೆಲ್ಲವನ್ನು ಕೂಡ ಈಗ ಸದ್ಯ ರೈತರು ಇನ್ನು ರಾಜ್ಯಾಧ್ಯಕ್ಷರು ಮತ್ತು ರೈತ ಮುಖಂಡರು ತೀರ್ಮಾನ ಮಾಡಿ ಅದನ್ನ ಮಠಕ್ಕೆ ಕೊಡ್ಬೇಕಾ ಅಥವಾ ಬೇರೆ ಏನಾದ್ರು ಮಾಡ್ಬೋದಾ ಅನ್ನೋದ್ರ ಬಗ್ಗೆ ತೀರ್ಮಾನವನ್ನು ಕೂಡ ಮಾಡಲಿದ್ದಾರೆ. ನಿನ್ನೆ ರಾತ್ರಿ ಇಲ್ಲಿನ ಪ್ರತಿಭಟನೆಯನ್ನ ವಾಪಸ್ ಪಡೆಯಲಾಗಿತ್ತು. ಹೀಗಾಗಿ ಹೆದ್ದಾರಿ ಸಂಚಾರವು ಕೂಡ ಈಗ ಓಪನ್ ಆಗಿದೆ. ಇನ್ನು ರಾತ್ರಿ ಉಳಿದಂತಹ ಅನ್ನವನ್ನು ಕೂಡ ಇಲ್ಲಿ ಚಿತ್ರಾನ್ನವನ್ನ ಮಾಡಿ ಈಗ ರೈತರಿಗೆ ಇನ್ನು ಬೆಳಗಿನ ಉಪಹಾರದ ರೀತಿಯಲ್ಲಿ ವಿತರಣೆ ಮಾಡೋಕ್ಕೆ ರೈತರು ಸಿದ್ಧತೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಸುಮಾರು ಗೋಡೌನ್ನಲ್ಲಿ ಸಾಕಷ್ಟು ಅಕ್ಕಿ ಇನ್ನು ಉಳಿದಿದೆ ಅಂತ ಹೇಳಿ ನೀನು ರೈತರು ಹೇಳ್ತಿದ್ದಾರೆ. ಒಟ್ಟಾರೆ ಗುರ್ಲಾಪುರ ಇನ್ನು ರಾಜ್ಯದಲ್ಲಿ ದೇಶದಲ್ಲಿ ಹೋರಾಟಕ್ಕೆ ಪಂಜಾಬನ್ನ ಪಂಜಾಬನ್ನ ಮಾದರಿಯಾಗಿ ಅಂತೇಳಿ ಹೇಳ್ತಾ ಇದ್ರು. ಆದ್ರೆ ಪಂಜಾಬನ್ನ ಮೀರಿಸುವಂತ ಹೋರಾಟ ಗುರ್ಲಾಪುರದಲ್ಲಾಗಿರ್ತಕ್ಕಂಥದ್ದು. ಇಡೀ ರಾಜ್ಯದ ಕಬ್ಬು ಬೆಳೆಗಾರರು ಗುರ್ಲಾಪುರದತ್ತ ತಿರುಗಿ ನೋಡಿದ್ರು.
Okay,
ಈ ಒಂದು ಗುರ್ಲಾಪುರ ಹೋರಾಟದಲ್ಲಿ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಜನ ರೈತರು ಪಾಲ್ಗೊಂಡಿದ್ರು ಅಂತಕ್ಕಂಥ ಮಾಹಿತಿಗಳಿವೆ. Dhanashree Poojary.
thank you Chandrakant Sugandhi ತಮ್ಮೆಲ್ಲ ಡೀಟೇಲ್ಸ್ಗಾಗಿ.